ನಮಸ್ಕಾರ ವೀಕ್ಷಕರೇ, ದಲಿತ ಸೇನೆ ಹಾಗೂ ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ MS ಜಗನ್ನಾಥ್ರವರ ನೇತೃತ್ವದಲ್ಲಿ ದಲಿತ ಸೇನೆ ರಾಮ್ ವಿಲಾಸ್ ಸಂಘಟನೆಯ ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ರೂಪಾರವರಿಗೆ ಜನ್ಮದಿನದ ಶುಭಾಶಯಗಳು. ಹಾಗೂ ಇದೇ ಸಂದರ್ಭದಲ್ಲಿ ರಾಜ್ಯ ಕೇಂದ್ರ ಕಚೇರಿಯಲ್ಲಿ ಅದ್ಧೂರಿಯಾಗಿ ರೂಪಾರವರ ಜನ್ಮದಿನವನ್ನು ಆಚರಿಸಲಾಯಿತು. ಹಾಗೂ ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷರಾದ ಶಂಕರ್ ರೆಡ್ಡಿ ಹಾಗೂ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ರೂಪಾರವರ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ಎಲ್ರಿಗೂ ಜೈ ಭೀಮ್. ಇವತ್ತು ಏನು ನಮ್ಮ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ರಾಜ್ಯ ಕಚೇರಿಯಲ್ಲಿ ಇವತ್ತು ನಮ್ಮ ದಲಿತ ಸೇನೆ ರಾಮ್ ವಿಲಾಸ್ ಸಂಘಟನೆಯ ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂತಹ ನಮ್ಮ ಶ್ರೀಮತಿ ರೂಪಾರವರ ಜನ್ಮ ಜಯಂತಿಯ ಶುಭಾಶಯವನ್ನು ನಾವು ಹೇಳೋ ಮುಖಾಂತರ ನಮ್ಮ ರಾಜ್ಯ ಕಚೇರಿಯಲ್ಲಿ ಅವ್ರ ಬದುಕು ಹಸನವಾಗಿರಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಅವ್ರು ಏರಲಿ, ಜೀವನ ಉದ್ದಕ್ಕೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಅವ್ರು ಸದಾ ಅವ್ರ ತಲೆ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಶಂಕರ್ ರೆಡ್ಡಿ ಆಗಿರ್ಬೋದು, ಗೋಳೂರು ಸಿದ್ದರಾಜ್ ಆಗಿರ್ಬೋದು, ನಮ್ಮ ಅಶೋಕ್ ಕುಮಾರ್ ಆಗಿರ್ಬೋದು, ಮತ್ತು ಎಲ್ಲ ಉಳಿದಂಥ ನಮ್ಮ ಲಿಂಗರಾಜು, ಎಲ್ಲರೂ ಕೂಡ ಸೇರ್ಕೊಂಡು ನಾವೆಲ್ಲ ಈ ಒಂದು ಕೇಕನ್ನು ಕಟ್ ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಮತ್ತೊಮ್ಮೆ ಮಗದೊಮ್ಮೆ, ಅವರು ಇನ್ನೂ ನೂರು ಕಾಲ ಚೆನ್ನಾಗಿರಲಿ, ನಮ್ಮ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯನ್ನು ಬೆಳೆಸೋವಂಥ ಕಡೆ ಮತ್ತು ಮಹಿಳಾ ಸಂಘಟನೆಯನ್ನು ಮಾಡೋ ನಿಟ್ಟಿನಲ್ಲಿ ಅವರು ದಿಟ್ಟ ಹೆಜ್ಜೆಯನ್ನು ಇಡಲಿ ಅಂತಕ್ಕಂಥ ಮಾತನ್ನು ನಾನು ಹೇಳಿ ಅವ್ರಿಗೆ ಶುಭ ಹಾರೈಸ್ತೀನಿ.